Kambala ನಮ್ಮ ಪುತ್ತೂರದ Kambala ಪುತ್ತೂರದ ಮಾಲಿಂಗೇಶ್ವರ ದೇವರನ ಆಶೀರ್ವಾದ ನಡಪುನಂಚಿನ ಮುಪ್ಪತ್ತ ಮೂರನೇ ವರ್ಷದ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡುಕರೆ Kambala ಕೂಟಗೆ ಸನ್ಮಾನ್ಯ ಚಂದ್ರಶೆಟ್ಟರನ ನೇತೃತ್ವದ ಮಾತಾ ಬಂಧು ಮಿತ್ರರನ್ನಗಲಿ ಕರೆಕೆ ಜತ್ತದ ಶುಭಾಶಯ ಬನ್ನ ಮುಖಾಂತರ ಫೈನಲ್ ಏರ್ಲನಗಲಿ ಕರೆಕೆ ಜತ್ತಂದುಲ್ಲರೆ. ಬಲ್ಲಮಲ್ಲ ವಿಭಾಗಡೆ ಬಲೆ ಬಲ್ಲಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ಲನ ಕುಲಕ್ಕೆ ಇರುವತ್ತೋರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದಲ್ಲ ಹತ್ತೋರು ಮನ್ಮಥ ಜಯಶೆಟ್ಟರ ಎರಡನೇ ನಂಬರ್ ಇರಲಿಲ್ಲ. ಕೋಟಿಕ್ಕರೆ ಕೊಳಕೆ ಇರುವತ್ತೋರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆಗೆ ಚೆನ್ನೈ ಕರೆ ಹತ್ತೋರು ಮನ್ಮಥ ಜಯಶೆಟ್ಟರ ಎರಡನೇ ನಂಬರ್ ದಿರ್ಲಿಗೆ. ಕೋಟಿಕ್ಕರೆತ್ತ ಕೊಳಕೆ ಇರುವತ್ತೋರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರ ಇರ್ಲನ್ ಗಿಡ ಬೇರೆ ಕಕ್ಕೆಬದ ಉಪ್ಪೆರಂಗಾಲ್ ಕೃತಿಕ್ ಗೌಡರು. ಚೆನ್ನೈ ಕರೆತ ಹತ್ತೋರು ಮನ್ಮಥ ಜಯಶೆಟ್ಟರ ಎರಡನೇ ನಂಬರ್ ದಿರ್ಲಿನ ಗಿಡ ಬೇರೆ ಬಾರಾಡಿ ನತೇಶ್ ಸಫಲಿಗೆರೆ. ಸ್ವಯಂ ಸೇಕರ್ನ ಸ್ವಯಂ ಸ್ಫೂರ್ತಿ. ಬಲದಲ್ಲಿ ಬಾಡು ಫೈನಲ್ ಪ್ರವೇಶ ಮಲ್ದನ ಎಂಬತ್ತು ಬಡಕ ಬೆಟ್ಟ ಕಲಬಾಪು ಶೀಕಾ ಸಂದೀಪ್ ಶೆಟ್ಟರ ನೆರ್ಲಿಗೆ ಚೆನ್ನಯ್ಯ ಕರೆ. ಕೋಟಿಕರೆ ಕಡದಲ ಬಡಾಯಿ ಬಿಟ್ಟು ವಿಶ್ವನಾಥ ನಿವಾಸ ಕಾಳುಬಾಣಾರ ನೆರ್ಲೆಗೆ. ಕೋಟಿಕರತ್ತ ಕಡದಲ ಬಡಾಯಿ ಬಿಟ್ಟು ವಿಶ್ವನಾಥ ನಿವಾಸ ಕಾಳುಬಾಣಾರ ನೆರ್ಲೆ ಗಿಡ ಬೇರೆ ಕಡಂದಲೆ ರೋಹಿತ್ ಪಾಣಾರ್. ಚೆನ್ನಯ್ಯ ಕರ್ತ ಎಂಬತ್ತು ಬಡಕ ಬೆಟ್ಟ ಕಲಬಾಪು ಶಿಖಾ ಸಂದೀಪ್ ಶೆಟ್ಟರ ನೆರ್ಲೆ ಗಿಡ ಬೇರೆ ಮಂದಾರ್ತಿ ಶೀರು ಮುದ್ದು ಮನೆ ಭರತ್ ನಾಯಕರು. ಆ ಒಂಜನೇ ದನ ರಡ್ಡನೇ ದನ ಮನ್ನ ತೀರ್ಪುದ ಸ್ಪರ್ಧೆ ಫೈನಲ್ the ಸ್ಪರ್ಧೆ. ಚೆನ್ನೈ ಕರೆಕ್ಟ್ ಆರಾವಿ ರಕ್ಷಿತ್ ಜೈನರ್ನ ಅಡ್ಡ ಪಲಾಯ್ದಿರ್ಲಿಗೆ. ಕೋಟಿಕರೆ ಉಡುಪಿ ಕೊರಂಕರಪಾಡಿ ವೀರ್ ಕರ್ಣ ಪ್ರಭಾಕರ ಹೆಗ್ಡೆರ್ನರ್ಲಿಗೆ. ಕೋಟಿಕರತ ಉಡುಪಿ ಕೊರಂಕರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ ಹೆಗ್ಡೆ ನೆರ್ಲನ್ ಗಿಡ ಬನಾರ ಬೈಂದೂರು ಹೊಸಕೋಟೆ ಮಹೇಶ್ ಪೂಜಾರ್. ಚೆನ್ನೈ ಕರೆತ ನಾರಾವಿ ರಕ್ಷಿತ್ ಜೈನರ್ ನೆರ್ಲೆ ಗಿಡ ಬನಾರ ಭಟ್ಕಳ ಹರೀಶರ್. ಮಾಣಿ ನಾಗರಾಜ್ ಶೆಟ್ಟರ್ನ ಏರ್ಲೆಗೆ ಕೋಟಿಕರೆ, ಮಾಣಿ ನಾಗರಾಜ್ ಶೆಟ್ಟರ್ನ ಬಿ ಎರ್ಲೆಗೆ ಚೆನ್ನಯಕರೆ. ಸೂರಾಲ್ ಪ್ರದೀಪ್ ನಾಯ್ಕರೆ ಮಾಣಿ ನಾಗರಾಜ್ ಶೆಟ್ಟರ್ನ ಒಂದಿನ ನಂಬರ್ದಲ್ಲಿ ಗಿಡ ಬೇರೆ. ಕುಂದಬಾರಂದಾಡಿ ಮಾಸ್ಗಟ್ಟೆ ಸ್ವರೂಪೇರಿ ಮಾಣಿ ನಾಗರಾಜ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಬನಾರ್. ಪ್ರಾರಂಭದ ದಿನಟ್ಟು ಮಾಣಿ ಸಂಜೀವ್ ಶೆಟ್ಟರ್ ಈ ಕರೆಕ್ ಜತ್ತೊಂದಿದ್ದಾರೆ. ಪ್ರಾರಂಭದ ದಿನ ಈ Kambala ಕೂಟಡು ಭಾಗವಹಿಸ ಹೊಂದಿತ್ತನ ಮಾಣಿ ಸಂಜೀವ್ ಶೆಟ್ಟರ್ನ ಸುಪುತ್ರಿ ಮಾಣಿ ನಾಗರಾಜ್ ಶೆಟ್ರು ಒಂದನೇ ನಂಬರ್ದ ಎರಡನೇ ನಂಬರ್ದ ರಡ್ಡು ಇರಲಿಲ್ಲ ಫೈನಲ್ ಸ್ಪರ್ಧೆ ಪುತ್ತೂರ್ದ ಈ ಕಮ್ಮರ್ಲೆಗೆ ಕೋಟಿಕ್ಕರೆ ಶ್ರೀ ಪಂಚಲಿಂಗೇಶ್ವರ ಉರುವಾಲು ನಾಕಾಳ ಗೊತ್ತು ಸದಾನಂದ ಗೌಡರ್ನಲ್ಲಿಗೆ ಚೆನ್ನಯಕರ. ಚೆನ್ನಯಕರದ ಶ್ರೀ ಪಂಚಲಿಂಗೇಶ್ವರ ಉರುವಾಲು ನಾಕಾಳು ಗೊತ್ತು ಸದಾನಂದ ಗೌಡರ ನೆರ್ಲೆ ಗಿಡಬನಾರು ಪರುಸಾಂತೂರು ಪೃಥ್ವಿರಾಜ್ ಪೂಜಾರ್. ಕೋಟಿಕರತ್ತ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ನೆರ್ಲೆ ಗಿಡಬನಾರು ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪೇರ್.
ದಾಮೋದರ್ ಬೇರೆ ಸಾಲದ ಮಾಲ.
ಮುಪ್ಪತ್ತ ಮೂರನೇ ವರ್ಷದ ಪುತ್ತೂರದ ಕೋಟಿ ಚೆನ್ನಯ ಜೋಡುಕರೆ Kambala ಕೂಟೋಡು ಕಣಪಲ ವಿಭಾಗದ ಒರಂಬ ಜೊತೆ ಇರಲು ಕೂಟೋಡು ಪಾಲ್ ಪಡೆದ ಬೈಂದೂರು ಸಸಿ ಇತ್ಲು ವೆಂಕಟ ಪೂಜಾರಿ ಇರಲು ಆದರೆ ಕೋಲು ನಿಶಾನಿಗೆ ನೀರು ಪಾಡ್ದಿರಿ.
ಅಂದ
ಆತಿರ್ಗಳ ಪೊರ್ತಾತನದು ಗೊತ್ತಾತನ.
ಅಂದ್
puttur ಕೋಟಿ ಜನ ಜೋಡ್ಕ ಮಾಡಿ
ಮಾಣಿ ನಾಗರಾಜ್ ಶೆಟ್ಟರ್ ನಡಲ್ ನಮ್ಮ ತರ್ಲಗೆ ಮುಪ್ಪತ್ತ ಮೂರನೇ ವರ್ಷದ ಪುತ್ತೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ Kambala ಕೂಟಡೆ ನಾವರ್ದ ಮಲ್ಲ ವಿಭಾಗಡೆ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆಯಿನ ಮಾಣಿ ನಾಗರಾಜ್ ಶೆಟ್ಟರ್ ನಡಲ್ ನಂಬರ್ ತರ್ಲ ಗಿಡ ಏನಾರಿ ಕುಂದಬಾರಂದಡಿ ಮಾಸ್ತಿ ಕಟ್ಟೆ ಸ್ವರೂಪ್ ಕುಮಾರ್. ಚಪ್ಪಳೆ ಮಂತ್ರ ಆಯ್ತು.
ಸಮಯ
ನಾರು ಇತ್ತ ಮಾತ್ರ ಬುಡ್ನ್ಯಾರು ಎಕಾಡು ಮುಟ್ಟ ಕಡೆ ಕೊಡಿ ಪಾರ್ದು ಬಹುಮಾನ ಪಡೆಯಿನಾರು.
ವೆರಿ ಕೊಯ್ಲು ಬಿಡೋಡು.
ಓ ಉಡ್ಪೆರನ್ಕೇನ್ಲೆ
ಬಳೆ ಮಲ್ಲ.
ಹಾ ಓಲವ್.
ಆವು ಆವು ಕೊಡ್ತೇರಲೇ.
ಆ, ಆ. ಮಾಣಿ ನಾಗರಾಜ್ ಶೆಟ್ಟರ್ನ ಒಂದಿನ ನಂಬರ್ ತರಲಿಗೆ ಮುಪ್ಪತ್ತ ಮೂರನೇ ವರ್ಷದ ಪುತ್ತೂರ್ದ ಕೋಟಿ ಚೆನ್ನಯ್ಯ ಜೋಡು ಕರೆ Kambala ಕೂಟಾಡೆ ನಾವರ್ದ ಮಲ್ಲ ವಿಭಾಗಡೆ ರಡನೇ ಬಹುಮಾನ. ಟೈಮಿಂಗ್ಸ್ ನಂದಿತ್ತು. ಎರಡನೇ ಬಹುಮಾನದ ಮಾಣಿ ನಾಗರಾಜ್ ಶೆಟ್ಟರನ ಒಂದಿನ ನಂಬರ್ ತರಲಿ ಗಿಡ ಏನಾರು ಸೂರಾಲ್ ಪ್ರದೀಪ್ ನಾಯ್ಕರೇ. ನಾವರ್ದ ಮಲ್ಲ ವಿಭಾಗ.
ಕೊಡ್ತೇರಲೇ.
ಅಲ್ಲೇ ಕೋಟಿ ಕರೆ ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆಗೆ ಚೆನ್ನೈ ಕರೆ ಹತ್ತೊಂದು ಮನ್ಮತ್ತ ಜಯಶೆಟ್ಟರ್ ಎರಡನೇ ನಂಬರ್ ತರಲಿಕ್ಕೆ ಬಲ್ಲದ ಮಲ್ಲರನ ಫೈನಲ್ ಸಾಲೆ. ಚೆನ್ನೈ ಕರೆತ್ತ ಚೆನ್ನಯ ಕರೆತ್ತ ಒಂಬತ್ತು ಹದಿಮೂರು ಒಂಬತ್ತು ಇಪ್ಪತ್ತ ಎರಡು.
ವಿಜಯಣ್ಣ
ಹಾಂ, the result ಏನ? ಹಾಂ, ಸರಿ ಸರಿ. ಚೆನ್ನೈ ಕರಡು ಬತ್ತನ ಹತ್ತೂರು ಮನ್ಮಥ ಜಯಶೆಟ್ಟರ್ ಅಡ್ಡನ್ ನಂಬರ್ ತರಲಿಕ್ಕೆ ಮುಪ್ಪತ್ತ ಮೂರನೇ ವರ್ಷದ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನ ತೀರ್ಪಡೆಯಿನ ಹತ್ತೂರು ಮನ್ಮಥ ಜಯಶೆಟ್ಟರ್ ಎರಡನೇ ನಂಬರ್ ತರಲೆ ಗಿಡ ಏನಾರೆ ಬಾರಾಡಿ ನತೇಶ್ ಸಪಲಿಗಿರ್. ಕೋಟಿ ಕರಡು ಬತ್ತನ ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅನ್ನಡರ್ಲೆಗೆ ಮುಪ್ಪತ್ತ ಮೂರನೇ ವರ್ಷದ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಹನ್ನೊಂದು ಮೂವತ್ತು, ಹನ್ನೊಂದು ಮೂವತ್ತ ಏಳು.
ಹಲೋ.
ಎಂಬತ್ತು ಬಡಗ ಬೆಟ್ಟದಕಲು ಚೆನ್ನೈ ಕರೆಟ್ ಕೋಟಿ ಕರೆಟ್ ಕಡಂದಲೆ ಮುಡಾಯಿ ಬೆಟ್ಟದಕಲು ಬಲ್ಲದ ಎಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಕಡದಲೆ ಮುಡಾಯಿ ಬೆಟ್ಟು ವಿಶ್ವನಾಥ ನಿವಾಸ ಕಾಳು ಪಾಣಾರ್ನೆಲ್ಲೆಗೆ ಬಲ್ಲದ ಎಲ್ಲಿ ವಿಭಾಗದ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಒಂದನೇ ಬಹುಮಾನ. ಚೆನ್ನೈ ಕರೆಕ್ಟ್ ಬತ್ತನ ಎಂಬತ್ತು ಬಡಗ ಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನೆಲ್ಲಿಗೆ ಮುಪ್ಪತ್ತ ಮೂರನೇ ವರ್ಷದ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಎರಡನೇ ಬಹುಮಾನ. ಹನ್ನೊಂದು ತೊಂಬತ್ತ ಒಂದು, ಹನ್ನೆರಡು ಮೂವತ್ತ ಮೂರು. ಒಂದನೇ ಬಹುಮಾನದ ತೀರ್ಪು ಪಡೆಯನ ಕಳದಲೆ ಮುಡಾಯ್ಬಿಟ್ಟು ವಿಶ್ವನಾಥ ನಿವಾಸ ಕಾಳುಪಾಣಾರ್ನ ಎರನ್ ಗಿಡ ಕಳಂದಲೆ ರೋಹಿತ್ ಪಾಣಾರ್.
ಹಾ.
ರಡ್ಡೇ ಬಹುಮಾನದ ತೀರ್ಪು ಪಡೆಯನ ಎಂಬತ್ತು ಬಡಗ ಬಿಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನ ಬಲ್ಲದಲ್ಲಿ ಎರನ್ ಗಿಡ ಏನಾರು ಮಂದಾರ್ತಿ ಶೀರೋರು ಮುದ್ದುಮನೆ ಭರತ್ ನಾಯ್ಕಿರ್. ಪುರುಷೋತ್ತಣ್ಣ ಚಪ್ಪಾಳೆ ಬಿಟ್ಲಿ. ಹತ್ತು ಎಂಬತ್ತು ಅಲ್ಲೇ ಮುನಿಯಾಲ್ ದಕ್ಲು ಕೋಟಿ ಕರಟಿ ಚೆನ್ನೈ ಕರಟಿ ಶ್ರೀ ಪಂಚಲಿಂಗೇಶ್ವರ ದಕ್ಲು ನಾಯರ್ದ ಎಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ಚೆನ್ನಯ್ಯ ಕರೆತ ಚೆನ್ನಯ್ಯ ಕರೆತ ಚೆನ್ನಯ್ಯ ಕರೆತ ಶ್ರೀ ಪಂಚಲಿಂಗೇಶ್ವರ ಉರುವಾಲು ನಾರಡಗುತ್ತು ಸದಾನಂದ ಗೌಡನೆರ್ಲೆಗೆ ಮುಪ್ಪತ್ತ ಮೂರನೇ ವರ್ಷದ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ನಾಯರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ.
ಹನ್ನೊಂದು ಮೂವತ್ತ ಏಳು, ಹನ್ನೊಂದು ಐವತ್ತೆರಡು. ಕೋಟಿ ಕರಡಿ ಬತ್ತನ ಮುನಿಯಾಲ ಉದಯಕುಮಾರ್ ಶೆಟ್ಟನೆಗೆ ಮುಪ್ಪತ್ತ ಮೂರನೇ ವರ್ಷದ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ನಾವರದಲ್ಲಿ ವಿಭಾಗದ ರಡ್ಡನೇ ಬಹುಮಾನ. ಹಲೋ, ಬಿಡ್ತೀರಿ. ನಾರಾವಿ ದಕ್ಕಲು ಚೆನ್ನೈ ಕರೆಟ್, ಕೋಟಿ ಕರೆಟ್, ಉಡುಪಿ ಕೊರಂಗರಪಾಡಿ ದಕ್ಕಲು ಅಡ್ಡಪಲಾಯದ ವಿಭಾಗದ ಫೈನಲ್ ಸ್ಪರ್ಧೆ. ಚೆನ್ನೈ ಕರೆತ, ಚೆನ್ನೈ ಕರೆತ, ಚೆನ್ನೈ ಕರೆತ ನಾರಾವಿ ರಕ್ಷಿತ್ ಚಂದ್ರಗೆ ಮುಪ್ಪತ್ತ ಮೂರನೇ ವರ್ಷದ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಅಡ್ಡಪಲಾಯದ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ಮೂವತ್ತ ಏಳು, ಹನ್ನೊಂದು ಅರವತ್ತೇಳು. ಕೋಟಿ ಕರೆಟ್ ಬತ್ತನ ಉಡುಪಿ ಕೊರಂಗರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ್ ಹೆಗ್ಡೆನಲ್ಲಿ ಅಡ್ಡಪಲಾಯದ ವಿಭಾಗದ ಮುಪ್ಪತ್ತ ಮೂರನೇ ವರ್ಷದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆನ ನಾರಾವಿ ರಕ್ಷಿತ್ ಜೈನ್ ರಾಯರ ಪಲಾಯನ ಮುಟ್ಟಿನಾರೆ ಭಟ್ಕಳ ಹರೀಶರೇ. ಎರಡನೇ ಬಹುಮಾನದ ತೀರ್ಪು ಪಡೆನ ಉಡುಪಿ ಕೊರಂಗರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ್ ಹೆಗ್ಡೆನ ಎರಡನೇ ಬೈಂದೂರು ಹೊಸಕೋಟೆ ಮಹೇಶ್ ಪೂಜಾರ್. ಹಲೋ.